ರಾಗ ಬಿಂಪಲಾಸ್ ಹಾಗೂ ಅಭೇರಿ, ತಾಳ ಆದಿತಾಳ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ, ಪೀಠಕ್ಕೆ ಬಾರೋ ಪ್ರವೀರ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ, ಪೀಠಕ್ಕೆ ಬಾರೋ ಪ್ರವೀರ. ಕದಪುಗಳಿಗೆ ನಾಂ ಅರಿಶಿನ ಹಚ್ಚುವೆ, ಕದಪುಗಳಿಗೆ ನಾಂ ಅರಿಶಿನ ಹಚ್ಚುವೆ, ಮದನ ಜನಕ ಮುಖ ನೀಡೈ ಮನ ಮಾಡೈ ನಲೆದಾಡೈ, ಸಖಿನಾಂ ನಿಂದೆಹೆ ನೋಡೈ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ, ಪೀಠಕ್ಕೆ ಬಾರೋ ಪ್ರವೀರ. ಪಂಕಜಾಪ್ತ ಸಮ ಪಂಕಜವದನಗೆ, ಪಂಕಜಾಪ್ತ ಸಮ ಪಂಕಜವದನಗೆ, ಬಿಂಕದ ಸುರವರ ಹರಿಗೆ ನರಹರಿಗೆ ಶೆರೆವರಗೆ, ಕುಂಕುಮ ಹಚ್ಚುವೆ ದೊರೆಗೆ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ, ಪೀಠಕ್ಕೆ ಬಾರೋ ಪ್ರವೀರ. ತುಂಗವೇ ಕ್ರಮಗೆ ಗಂಧ ಸುಪರಿಮಳ, ತುಂಗವೇ ಕ್ರಮಗೆ ಗಂಧ ಸುಪರಿಮಳ, ಮಂಗಳ ಮಣಿಮಯ ಹಾರ ರಘುವೀರ ಸುಮಹಾರ, ಕಂಠಕ್ಕೆ ಹಾಕುವೆ ಧೀರ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ, ಪೀಠಕ್ಕೆ ಬಾರೋ ಪ್ರವೀರ.
ಸುಗುಣಗಣಂಗಳಿ ಗಾಶ್ರಯನಾಥನೇ, ಸುಗುಣಗಣಂಗಳಿ ಗಾಶ್ರಯನಾಥನೇ, ಜಗಮಲ್ಲರ ಮದ ಮುರಿದ ಧನು ಮುರಿದ ಸುಖ ಸುರಿದ ಕರಕೆ ವೇಳ್ಯವೋ ವರದ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ ಪೀಠಕ್ಕೆ ಬಾರೋ ಪ್ರವೀರ. ಶ್ರೀನಿವಾಸನೇನ ಗಾರತಿ ಬೆಳಗುವೆ, ಶ್ರೀನಿವಾಸನೇನ ಗಾರತಿ ಬೆಳಗುವೆ, ತೋರೈ ನಿನ್ನಯ ಕರುಣಾ ಶುಭ ಚರಣ ಅಗಹರಣ ನಮಿಸುವೆ ಪ್ರೇಮದೆ ರಮಣ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ ಪೀಠಕ್ಕೆ ಬಾರೋ ಪ್ರವೀರ. ದಶರಥ ರಾಜಕುಮಾರ ಗಂಭೀರ ಸುಕುಮಾರ ಪೀಠಕ್ಕೆ ಬಾರೋ ಪ್ರವೀರ, ಪೀಠಕ್ಕೆ ಬಾರೋ ಪ್ರವೀರ, ಪೀಠಕ್ಕೆ ಬಾರೋ ಪ್ರವೀರ. ರಾಗನಾಟ, ತಾಳ ಝಂಪೆ ತಾಳ. ಜಯತು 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 ದಶರಥ ರಾಮ ಕೋದಂಡ ರಾಮ, ಜಯತು ಪಾವನ ನಾಮ, ಜಯತು ಗುಣಧಾಮ, ಜಯತು ಮಾರುತಿ ಪ್ರೇಮ ವೈಕುಂಠಧಾಮ, ಜಯತು ಶ್ರೀ ರಘುವಂಶ ವಾರಿನಿಧಿ ಸೋಮ, ಜಯತು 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 ನರನಾಗಿ ಕೌಸಲ್ಯ ಎಲ್ಲಿ ನೀ ಜನಿಸಿ, ವರಮುನಿಯ ಅನುಸರಿಸಿ ಸವನ ಪೂರೈಸಿ. ನರನಾಗಿ ಕೌಸಲ್ಯ ಎಲ್ಲಿ ನೀ ಜನಿಸಿ, ವರಮುನಿಯ ಅನುಸರಿಸಿ ಸವನ ಪೂರೈಸಿ. ಕರುಣೆಯಲಿ ಶಿಲೆ ಮೆಟ್ಟಿ ಮುನಿಸತಿಯ ಗೈಸಿ, ಕರುಣೆಯಲಿ ಶಿಲೆ ಮೆಟ್ಟಿ ಮುನಿಸತಿಯ ಗೈಸಿ, ಮುರಿದ್ಯೋನಿ ಹರಧನುವ ಸೀತೆ ಮನವಲಿಸಿ, ಮುರಿದ್ಯೋನಿ ಹರಧನುವ ಸೀತೆ ಮನವಲಿಸಿ. ಜಯತು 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 ಜಯತು. ಜನಕಂಗೆ ಒಲಿದು ಸೀತೆಯ ಲಗ್ನವಾದಿ, ಜನಕನಾಜ್ಞದಿ ಸೀತೆ ಯೊಡವಿಪಿನ ಖೋದಿ. ಜನಕಂಗೆ ಒಲಿದು ಸೀತೆಯ ಲಗ್ನವಾದಿ, ಜನಕನಾಜ್ಞದಿ ಸೀತೆ ಯೊಡವಿಪಿನ ಖೋದಿ. ಜನಕ ಜಯ ಕಾದವನ ಪುರಕ್ಕೋಗಿ ಕೊಂದಿ, ಜನಕ ಜಯ ಕಾದವನ ಪುರಕ್ಕೋಗಿ ಕೊಂದಿ. ಜನಕ ಜಯ ಒಡಗೂಡಿ ಪಟ್ಟವನೆ ಆಳ್ದಿ, ಜನಕ ಜಯ ಒಡಗೂಡಿ ಪಟ್ಟವನೆ ಆಳ್ದಿ. ಜಯತು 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 ಜಯತು. ಪತಿತ ಪಾವನ ಜಗಕ್ಕೆ ಜಾನಕಿ ರಾಮ, ನುತಿಸಿ ಪಾಡುವೆ ನಿರುತ ಶ್ರೀರಂಗಧಾಮ. ಪತಿತ ಪಾವನ ಜಗಕ್ಕೆ ಜಾನಕಿ ರಾಮ, ನುತಿಸಿ ಪಾಡುವೆ ನಿರುತ ಶ್ರೀರಂಗಧಾಮ.
ಕ್ಷಿತಿಗೆ ಮಂಗಳ ಶ್ರೀನಿವಾಸ ಶುಭ ನಾಮ. ಕ್ಷಿತಿಗೆ ಮಂಗಳ ಶ್ರೀನಿವಾಸ ಶುಭ ನಾಮ. ಸತಿ ಸೀತೆಯೊಡಗೂಡಿ ಶುಭ ನೀಡು ರಾಮ. ಸತಿ ಸೀತೆಯೊಡಗೂಡಿ ಶುಭ ನೀಡು ರಾಮ. ಜಯತು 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 ದಶರಥ ರಾಮ ಕೋದಂಡ ರಾಮ. ಜಯತು ಪಾವನ ನಾಮ ಜಯತು ಗುಣಧಾಮ. ಜಯತು ಮಾರುತಿ ಪ್ರೇಮ ವೈಕುಂಠಧಾಮ. ಜಯತು ಶ್ರೀ ರಘುವಂಶ ವಾರಿನಿಧಿ ಸೋಮ. ಜಯತು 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 ಜಯತು. ರಾಗ ಬೃಂದಾವನ ಸಾರಂಗ, ತಾಳ ರೂಪಕ ತಾಳ, ವಿಳಂಬ. ಸುಂದರ ಶ್ರೀ ರಾಮಚಂದ್ರನಂದನರೊಳು ಕೂಡೆ ನಲಿವಾಗಿಂದಿನ ದಿನ ಸುದಿನವಾಗಿತು. ಸುಂದರ ಶ್ರೀ ರಾಮಚಂದ್ರನಂದನರೊಳು ಕೂಡೆ ನಲಿವಾಗಿಂದಿನ ದಿನ ಸುದಿನವಾಗಿತು. ಇಂದಿನ ದಿನ ಸುದಿನವಾಗಿತು. ತಂದೆ ಮುನಿಗೆ ಕೊಡಲು ವಿಪಿನ ಪೊಂದಿ ಅನುಜ ನೊಡನೆ ಖಳರ ಕೊಂದು ಮುನಿಯ ಸವನ ಸುಮನ ದಿಂದ ಪೂರ್ತಿಸಿ.
ತಂದೆ ಮುನಿಗೆ ಕೊಡಲು ವಿಪಿನ ಪೊಂದಿ ಅನುಜ ನೋಡನೆ ಖಳರ ಕೊಂದು ಮುನಿಯ ಸವನ ಸುಮನದಿಂದ ಪೂರ್ತಿಸಿ. ನೊಂದ ಸುದತಿ ಶಾಪ ಕಳೆದು ಇಂದು ಧರನ ಧನುವ ಮುರಿದು, ನೊಂದ ಸುದತಿ ಶಾಪ ಕಳೆದು ಇಂದು ಧರನ ಧನುವ ಮುರಿದು ಮಂದಗಮನೆ ಸುಗುಣೆ ಜನಕ ನಂದನೆಯಳವರೆಸೆ ಮೆರೆದ ಇಂದಿನ ದಿನ ಸುದಿನವಾಗಿತು. ಇಂದಿನ ದಿನ ಸುದಿನವಾಗಿತು. ಪಿರಿದು ಜನನಿ ಭಾಷೆ ಸಲ್ಲಿಸೆ ಭರತಗಾಗಿ ರಾಜ್ಯವಿತ್ತು, ಸರಿದು ವನಕ್ಕೆ ಕನಕ ಮೃಗದ ವ್ಯಾಜ ನಿರ್ಮಿಸಿ. ಪಿರಿದು ಜನನಿ ಭಾಷೆ ಸಲ್ಲಿಸೆ ಭರತಗಾಗಿ ರಾಜ್ಯವಿತ್ತು, ಸರಿದು ವನಕ್ಕೆ ಕನಕ ಮೃಗದ ವ್ಯಾಜ ನಿರ್ಮಿಸಿ. ಧರಣಿ ಸುತೆಯ ನೊಯ್ದ ಕಳ್ಳನ ಶಿರವ ತರಿದು ವನ್ನೆ ಮುಖದಿ, ಧರಣಿ ಸುತೆಯ ನೊಯ್ದ ಕಳ್ಳನ ಶಿರವ ತರಿದು ವನ್ನೆ ಮುಖದಿ ಪರಮಶುದ್ಧ ಸೀತೆಗೆಂದು ಜಗಕ್ಕೆ ತೋರಿ ಹರುಷವೇತ ಇಂದಿನ ದಿನ ಸುದಿನವಾಗಿತು. ಇಂದಿನ ದಿನ ಸುದಿನವಾಗಿತು. ಭಕ್ತಿಗೊಲೆದು ವಿಭೀಷಣಗೆ ಇತ್ತು ರಾಜ್ಯ ಹನುಮನಿಂದ, ಭಕ್ತಿ ಭರಿತ ಭರತನ ಸುವ ನುಳಿಸಿ ಕೃಪೆಗಲಿ.
ಭಕ್ತೆಗೊಲಿದು ವಿಭೀಷಣಗೆ ಇತ್ತು ರಾಜ್ಯ ಹನುಮನಿಂದ. ಭಕ್ತಿ ಭರಿತ ಭರತನ ಸುವ ನುಳಿಸಿ ಕೃಪೆಗೆಲಿ. ಭೃತ್ಯವರ್ಗ ದಾಶೆ ಸಲ್ಲಿಸೆ ಧಾತ್ರಿಯೋಳಭಿಷೇಕ್ತನಾಗಿ. ಭೃತ್ಯವರ್ಗ ದಾಶೆ ಸಲ್ಲಿಸೆ ಧಾತ್ರಿಯೋಳಭಿಷೇಕ್ತನಾಗಿ. ಸತ್ಯ ಸುಖದ ಶ್ರೀನಿವಾಸ ನಿತ್ಯ ಭುವಿಗೆ ಮಂಗಳ ವೀಗಲು ಇಂದಿನ ದಿನ ಸುದಿನವಾಗಿತು. ಸುಂದರ ಶ್ರೀ ರಾಮಚಂದ್ರ ನಂದನರೊಳು ಕೂಡೆ ನಲಿವ ಇಂದಿನ ದಿನ ಸುದಿನವಾಗಿತು. ಇಂದಿನ ದಿನ ಸುದಿನವಾಗಿತು. ರಾಗ ಪಹಾಡಿ, ತಾಳ ಆದಿತಾಳ. ಕುಶಲವರ ಶ್ರೀರಾಮಾಯಣ ಗಾನದ ವೈಖರಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ. ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ.
ಕೋಸಲಾಧಿಪ ರಾಮಚಂದ್ರತ ಅಶ್ವಮೇಧ ಕೃತು ದೀಕ್ಷಿತನಾಗಿರಲ್. ಕೋಸಲಾಧಿಪ ರಾಮಚಂದ್ರತ ಅಶ್ವಮೇಧ ಕೃತು ದೀಕ್ಷಿತನಾಗಿರಲ್. ವಿಶ್ವದ ಅತಿ ತೇಜಸ್ವಿಗಳ್ ಸಭೆಯೋಳು, ವಿಶ್ವದ ಅತಿ ತೇಜಸ್ವಿಗಳ್ ಸಭೆಯೋಳು, ಅಶ್ವಿನಿ ದೇವತೆ ಗಳ ತೆರ ಮೆರೆಯುತ, ಅಶ್ವಿನಿ ದೇವತೆ ಗಳ ತೆರ ಮೆರೆಯುತ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ. ಶ್ರುತಿ ಮಧುರ ಸ್ವರ ಸಮ್ಮೇಳನದೊಳು ಗತಿಗೆ ಹಿತವೆನಿಪ ರಾಗರಂಜನೆಯೋಳ್. ಶ್ರುತಿ ಮಧುರ ಸ್ವರ ಸಮ್ಮೇಳನದೊಳು ಗತಿಗೆ ಹಿತವೆನಿಪ ರಾಗರಂಜನೆಯೋಳ್. ಮತಿಗೆ ಸೊಗಗಿಸುವ ಹಾವಭಾವದೊಳು ಅತಿಶಯರೆನುತಿರೆ ಮುನಿಜನ ಸಭೆಯೋಳು, ಅತಿಶಯರೆನುತಿರೆ ಮುನಿಜನ ಸಭೆಯೋಳು ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ. ನರಪತಿ ತನಯರೋ ಮುನಿಜಾತರೋ ಮೇಣ್ ಸುರಪತಿ ಪ್ರೇಷಿತ ಸನಕ ಸನಂದರೋ. ನರಪತಿ ತನಯರೋ ಮುನಿಜಾತರೋ ಮೇಣ್ ಸುರಪತಿ ಪ್ರೇಷಿತ ಸನಕ ಸನಂದರೋ. ವೀರ ರಾಘವನ ನೆರೆ ಪ್ರತಿರೂಪರೋ ಆರು ಅರಿಯವು ಎನ್ನುತ್ತಿರೆ ಮುನಿ ಜನ, ಆರು ಅರಿಯೆವು ಎನ್ನುತ್ತಿರೆ ಮುನಿ ಜನ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ. ಸುರರು ಅಂಬರದಿ ನೆರೆದು ನಲೆಯುತ್ತೇರೆ ನರಮೃಗ ಮುನಿ ಜನ ಮುಖ ಸುಖ ಸೂಸಿರೆ. ಸುರರು ಅಂಬರದಿ ನೆರೆದು ನಲೆಯುತ್ತೇರೆ ನರಮೃಗ ಮುನಿ ಜನ ಮುಖ ಸುಖ ಸೂಸಿರೆ. ನರಪತಿ ರಾಮನು ಶಿರವ ತೂಗುತ್ತಿರೆ ವರವಾಲ್ಮೀಕಿಯ ಕಾವ್ಯ ಮೊಳಗುತ್ತಿರೆ. ವರವಾಲ್ಮೀಕಿಯ ಕಾವ್ಯ ಮೊಳಗುತ್ತಿರೆ ರಾಮಾಯಣ ಪಾಡೆ ಕುಶಲವ ರಾಮಾಯಣ ಪಾಡೆ ಕುಶಲವ ರಾಮಾಯಣ ಪಾಡೆ. ದಶರಥ ತನಯನ ದಶಶಿರನಳೆದನ ಶಶಿಮುಖಿ ಸೀತೆಗೆ ಹರುಷವಿತ್ತವನ. ದಶರಥ ತನಯನ ದಶಶಿರನಳೆದನ ಶಶಿಮುಖಿ ಸೀತೆಗೆ ಹರುಷವಿತ್ತವನ. ಅಸಮ ಭಾರ್ಗವನ ವರದನು ಪಡೆದನ ಕುಶಲವನೀವನ ದೇವನ ನೋಡುತ್ತ ಕುಶಲವನೀವನ ದೇವನ ನೋಡುತ್ತ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ ಕುಶಲವರ್ ರಾಮಾಯಣ ಪಾಡೆ. ಮಂಗಳಂ ರಾಮಾಯಣ ಚರಿತೆಗೆ ಶುಭ ಮಂಗಳಂ ಜಾನಕಿ ನಾಥನಿಗೆ. ಮಂಗಳಂ ರಾಮಾಯಣ ಚರಿತೆಗೆ ಶುಭ ಮಂಗಳಂ ಜಾನಕಿ ನಾಥನಿಗೆ.
ಮಂಗಳಂ ರಾಮ ಪದಾಬ್ಜ ಭಜಕರಿಗೆ, ಮಂಗಳಂ ರಾಮ ಪದಾಬ್ಜ ಭಜಕರಿಗೆ, ಮಂಗಳಂ ವೆನ್ನುತ ಜಾನಕಿ ಕುವರರು, ಮಂಗಳಂ ಎನ್ನುತ ಜಾನಕಿ ಕುವರರು ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ. ಶ್ರೀನಿವಾಸ ಶ್ರೀ ರಾಮಕಥಾಮೃತ ವರವಾಲ್ಮೀಕಿಯು ಕರುಣಿಸಿರಲ್. ಶ್ರೀನಿವಾಸ ಶ್ರೀ ರಾಮಕಥಾಮೃತ ವರವಾಲ್ಮೀಕಿಯು ಕರುಣಿಸಿರಲ್. ಗಾನ ವಿಶಾರದ ಕುಶಲವರ್ ಬಡಿಸಲು, ಗಾನ ವಿಶಾರದ ಕುಶಲವರ್ ಬಡಿಸಲು, ಜಾಣರು ಕರಣದಿ ನಲಿ ನಲಿದುಂಡರು, ಜಾಣರು ಕರಣದಿ ನಲಿ ನಲಿದುಂಡರು ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ ಕುಶಲವರ್ ರಾಮಾಯಣ ಪಾಡೇ. ಶ್ರೀರಾಮದೇವರ ಲಾಲಿಪದ, ರಾಗ ಕುರಂಜಿ, ತಾಳ ಝಂಪೆ ತಾಳ. ಲಾಲಿ ದಶರಥ ರಾಮ ಕೋದಂಡ ರಾಮ, ಲಾಲಿ ಸಜ್ಜನ ಪ್ರಿಯ ಲಾಲಿ ಗುಣಧಾಮ, ಲಾಲಿ ಮಾರುತಿ ಪ್ರೇಮ ವೈಕುಂಠಧಾಮ, ಲಾಲಿ ಪಾಡುವೆ ಶ್ರೀನಿವಾಸ ಮಹಾಮಹಿಮಾ. ಲಾಲಿ. ನರನಾಗಿ ಕೌಸಲ್ಯೆಯಲ್ಲಿ ನೀ ಜನಿಸಿ, ವರಮುನಿಯ ಅನುಸರಿಸಿ ಯಾಗ ಪೂರೈಸಿ, ಕರುಣೆಯಲಿ ಶಿಲೆ ಮೆಟ್ಟೆ ಮುನಿಸತಿಯ ಗೈಸಿ, ಮುರಿದ್ಯೊನಿ ಹರಧನುವ ಸೀತೆ ಮನವಲಿಸಿ, ಲಾಲಿ. ಜನಕಂಗೆ ಒಲಿದು ಸೀತೆಗೆ ಲಗ್ನವಾದಿ, ಜನಕನಾಜ್ಞದಿ ಸೀತೆಯೊಡ ವಿಪಿನ ಖೋದೆ. ಜನಕ ಜಯ ಕದ್ದವನ ಪುರಕ್ಕೋಗಿ ಕೊಂದಿ, ಜನಕ ಜಯ ಒಡಗೂಡಿ ಪಟ್ಟವನೆ ಆಳ್ದೆ. ಲಾಲಿ. ಪತಿತ ಪಾವನ ಜಗಕ್ಕೆ ಜಾನಕಿ ರಾಮ, ನುತಿಸಿ ಪಾಡುವೆ ಮಲಗು ಶ್ರೀರಂಗಧಾಮ. ಮತಿಗೆ ಮಂಗಳ ಶ್ರೀನಿವಾಸ ಶುಭನಾಮ, ಸತಿ ಸೀತೆಯೊಡಗೂಡಿ ಸುಖ ನೀಡು ರಾಮ. ಲಾಲಿ. ಲಾಲಿ ದಶರಥ ರಾಮ ಕೋದಂಡ ರಾಮ, ಲಾಲಿ ಸಜ್ಜನ ಪ್ರಿಯ ಲಾಲಿ ಗುಣಧಾಮ, ಲಾಲಿ ಮಾರುತಿ ಪ್ರೇಮ ವೈಕುಂಠಧಾಮ, ಲಾಲಿ ಪಾಡುವೆ ಶ್ರೀನಿವಾಸ ಮಹಾಮಹಿಮಾ. ಲಾಲಿ.